ನಾಡಿಗೆ ಸ್ವಾಗತ. ನಾನು ನವಿತಾ ಅಜಯ್. ಪರಿಷತ್ ನಲ್ಲೂ ಗೋ ಹತ್ಯೆ ನಿಷೇಧ ಮಸೂದೆ ಅಂಗೀಕಾರವಾಗುತ್ತೆ. ಜೆಡಿಎಸ್ನವರು ಮಸೂದೆಗೆ ಬೆಂಬಲವನ್ನ ಕೊಡ್ತಾರೆ. ಇದು BJPಯ ಎಲ್ಲಾ ಸಚಿವರ ವಿಶ್ವಾಸದ ಮಾತು. ವಿಧಾನ ಪರಿಷತ್ ನಲ್ಲೂ ಗೋ ಹತ್ಯೆ ನಿಷೇಧ ಮಸೂದೆ ಅಂಗೀಕಾರವಾಗತ್ತೆ ವಿಧಾನಸಭೆಯಲ್ಲಿ ಆದ ಹಾಗೇನೆ ಇದಕ್ಕೆ ಜೆಡಿಎಸ್ನವರು ಬೆಂಬಲವನ್ನ ಕೊಡ್ತಾರೆ ಅನ್ನುವಂತಹ ವಿಶ್ವಾಸದ ಮಾತುಗಳನ್ನಾಡಿದ್ದಾರೆ BJPಯ ಎಲ್ಲಾ ಸಚಿವರು. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲೂ ಕೂಡ ಗೋವಿನ ಪೂಜೆ ನಡೆದಿದೆ. ಪರಿಷತ್ ನಲ್ಲೂ ಗೋ ಹತ್ಯೆ ನಿಷೇಧ ಮಸೂದೆ ಅಂಗೀಕಾರ ಆಗುತ್ತೆ ಅನ್ನುವಂತಹ ವಿಶ್ವಾಸ ಈಗ ಎಲ್ಲಾ ಸಚಿವರಿಗೆ ಇದೆ. ಗೋವಿನ ಪೂಜೆ ನಡೆದಿದೆ, ಪರಿಷತ್ತಲ್ಲಿ ವಿಧೇಯಕ ಪಾಸ್ ಆಗಲಿದೆ ಅಂತ ಹೇಳಿದ್ದಾರೆ ಸಚಿವರಾದ S T Somashekar, R Ashok ಹಾಗೇನೆ ನಳಿನ್ ಕುಮಾರ್ ಕಟೀಲ್, ಸಿಟಿ ರವಿ ಕೂಡ ಇದೇ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ನಮ್ಮ ಪಕ್ಷದ ವಿಧಾನಸಭೆ ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಪ್ರಣಾಳಿಕೆಯಲ್ಲೇ ಹೇಳಿದ್ವಿ, ಗೋಹತ್ಯೆ ನಿಷೇಧ ಮಾಡ್ತೀವಿ ಅಂತ. ನಮ್ಮ ಜೀವನ ಇವತ್ತು ಸಾರ್ಥಕ ಆಯಿತು ಅಂತ ಸಮಾಧಾನ ನಮ್ಮೆಲ್ಲರೂ ಕೂಡ. ಗೋಹತ್ಯೆ ನಿಷೇಧ ಕಾನೂನು ಇವತ್ತು ತಂದಿದ್ದೀವಿ. ನಿನ್ನೆ ಪಾಸಾಗುತ್ತೆ, ಪರಿಷತ್ತಲ್ಲೂ ಪಾಸಾಗುತ್ತೆ. ಈಗ ಮಾಡಿದ್ ಇಲ್ಲೂ ಮಾಡ್ತಾರೆ, ಅಲ್ಲೂ ಮಾಡ್ತಾರೆ, ಎಲ್ಲದಕ್ಕೂ. ನಿನ್ನೆ ಭೂ ಕ ಇದು ಕಾಯ್ದೆಗೆ ಬೆಂಬಲ ಕೊಟ್ಟಿದ್ದಾರೆ, ಇದಕ್ಕೂ ಬೆಂಬಲ ಕೊಟ್ಟೆ ಕೊಡ್ತಾರೆ. ಇದು ನನಗನ್ಸುತ್ತಲ್ಲ, J D S Congress B J P ಪ್ರಶ್ನೆ ಅಲ್ಲ, ನಮ್ಮ ಪಕ್ಷ.
ಪರಿಷತ್ತಲ್ಲಿ ಇವತ್ತು ಪಾಸ್ ಆಗ್ತದೆ. ಏನು ಅಸೆಂಬ್ಲಿಲಿ ಆಗಿದೆ, ಫಾರ್ಮಾಲಿಟೀಸ್ ಆಗಿ ಇವತ್ತು ಪಕ್ಷದ ಕಚೇರಿಯಲ್ಲಿ ಉಪಾಧ್ಯಕ್ಷರು ಮತ್ತು ಇತ ಇನ್ನಿತರ ಎಲ್ಲ ಪದಾಧಿಕಾರಿಗಳು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಲೋಕಸಭಾ ಸದಸ್ಯರು ಮತ್ತು ವಿವಿಧ ಘಟಕಗಳ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಪಕ್ಷದ ಕಚೇರಿಯಲ್ಲಿ ಗೋಪೂಜೆಯನ್ನ ಮಾಡಿದ್ದೇವೆ. ಇಲ್ಲ, ಕಾಂಗ್ರೆಸ್ನವರು ವಿರೋಧ ಮಾಡ್ತಾರೆ, ಇನ್ನೇನು ಪರ ಮಾಡ್ತಾರೆ ಅವರು? ಅವ್ರು ಎಲ್ಲದಕ್ಕೂ ವಿರೋಧನೇ. ವಿರೋಧ ಪಕ್ಷ ವಿರೋಧ ಮಾಡ್ತಕ್ಕಂಥದ್ದೇ. ಒಳ್ಳೆ ಕೆಲಸ ಮಾಡಲಿ, ಯಾವುದೇ ಮಾಡಲಿ, ವಿರೋಧನೇ ಅದು. ಅದರಿಂದ ಪರಿಷತ್ತಲ್ಲಿ ಇವತ್ತು ಅಪ್ರೂವ್ ಆಗ್ತದೆ, ಏನು ತೊಂದರೆ ಇಲ್ಲ.
ಗೋಹತ್ಯೆ ನಿಷೇಧದ ಮಾತನಾಡಿದ್ರೆ ಅದ್ರ ವಿರುದ್ಧ ಅವರು ವಿರೋಧ ಮಾಡ್ತಾರೆ. ಅರ್ಥವೇ ಆಗ್ತಿಲ್ಲ ಅವರಿಗೊಂದು ನಿರ್ದಿಷ್ಟವಾಗಿರ್ತಕ್ಕಂಥ ನಿಲುವೇ ಇಲ್ಲದೆ ಇರುವಂಥ ಒಂದು ಪ ಪರಿಸ್ಥಿತಿಗೆ ಅವ್ರು ಬಂದ್ಬಿಟ್ಟಿದ್ದಾರೆ. ನಾನು ಅವರಿಗೆ ಹೇಳಕ್ಕೆ ಬಯಸೋದು, ಮಹಾತ್ಮ ಗಾಂಧೀಜಿಯವರು ಏನು ಹೇಳ್ತಿದ್ರು ಅಂತ ನಿಮಗೆ ನೆನಪಿದೆಯಾ? ನಿಮ್ಮದು ಯಾವ ಕಾಂಗ್ರೆಸ್ಸು? ಮಹಾತ್ಮ ಗಾಂಧೀಜಿಯವರ ವಿಚಾರಧಾರೆಯನ್ನು ಮರೆತ ಕಾಂಗ್ರೆಸ್ ನಿಮ್ಮದು. ಮಹಾತ್ಮ ಗಾಂಧೀಜಿ ಹೇಳಿದರು, ಒಂದು ದಿನ ನನಗೆ ಅಧಿಕಾರ ಸಿಕ್ಕಿದ್ರೂ ನಾನು ಸಂಪೂರ್ಣ ಗೋಹತ್ಯೆ ನಿಷೇಧ ಮಾಡ್ತೀನಿ ಅಂತ ಹತ್ತಾರು ಸಭೆಗಳಲ್ಲಿ ಅವ್ರು ಹೇಳಿದ್ದಾರೆ. ನಿಮ್ಮದು ಮಹಾತ್ಮ ಗಾಂಧಿಯವ್ರನ್ನ ಮರೆತ ಕಾಂಗ್ರೆಸ್ಸು, ಸೋನಿಯಾ ಗಾಂಧಿಯವರ ಮೇಲೆ ವಿಶ್ವಾಸ ಇಟ್ಟಿರ್ತಕ್ಕಂಥ ಕಾಂಗ್ರೆಸ್ಸು, ಅದಕ್ಕಾಗಿ ಗೋಹತ್ಯೆ ಪರ ನಿಂತ್ಕೊಂಡಿದ್ದೀರಿ. ದನಗಳರ ಪರ ಮತ್ತು ದನ ಕಡಿಯೋರ ಪರ ನಿಂತಿರೋ ಕಾಂಗ್ರೆಸ್ ಈಗಿರೋ ಕಾಂಗ್ರೆಸ್ಸು. ಹಳೆ ಕಾಂಗ್ರೆಸ್ ಸತ್ತೋಗಿದೆ, ಅದಕ್ಕೆ ಅವ್ರು ವಿರೋಧ ಮಾಡ್ತಿರ್ತಕ್ಕಂಥದ್ದು. ಅವ್ರು ಮಾತ್ರ ಇವ್ರು ಮಾತ್ರ ಬುದ್ಧಿವಂತರು, ವಿರೋಧ ಮಾಡೋ ಕಾಂಗ್ರೆಸ್ನವರು. ಇವ್ರ ದೃಷ್ಟಿಯೊಳಗೆ ಡಾಕ್ಟರ್ ಅಂಬೇಡ್ಕರ್ ಅವರೆಲ್ಲ ಬುದ್ಧಿ ಇಲ್ದವ್ರಾ?
ಮಹಾತ್ಮ ಗಾಂಧೀಜಿಯವರೆಲ್ಲ ಬುದ್ಧಿ ಇಲ್ದವರ? ಯಾವ ಕಾರಣಕ್ಕಾಗಿ ಗೋಹತ್ಯೆ ನಿಷೇಧವನ್ನ ಅವ್ರು ಪ್ರಸ್ತಾಪ ಮಾಡಿದ್ರು ಸಂವಿಧಾನದಲ್ಲಿ? ಅದಕ್ಕೆ ವಿರುದ್ಧವಾಗಿ ಸಂವಿಧಾನ ವಿರೋಧಿಯಾಗಿ ಕಾಂಗ್ರೆಸ್ ಯಾಕೆ ವರ್ತನೆ ಮಾಡ್ತಾ ಇದೆ? ಬಹಳ ಸ್ಪಷ್ಟ. ಇವ್ರದ್ದು ವೋಟ್ ಬ್ಯಾಂಕ್ ರಾಜನೀತಿ, ಓಲೈಕೆಯ ರಾಜನೀತಿ. ಹತ್ತಾರು ಸಾವಿರ ವರ್ಷಗಳ ಇತಿಹಾಸವೂ ಕೂಡ ಭಾರತದಲ್ಲಿ ಗೋವಿಗೆ ತಂದೇ ಆದಂಥ ವಿಶಿಷ್ಟ ಸ್ಥಾನವನ್ನು ಕೊಟ್ಟಿದೆ. ಅದಕ್ಕಾಗಿ ನಾವು ಈ ಪ್ರತಿಬಂಧವನ್ನು ತಂದಿದ್ದೇವೆ. ನಿಷೇಧ ಗೋ ಗೋಹತ್ಯೆ ನಿಷೇಧ ವಿಧೇಯಕವನ್ನು ಮಂಡಿಸಿದ್ದೇವೆ. ಅವ್ರ ಜನರ ನಡುವೆ ಹೇಳ್ಕೊಂಡ್ಲಿ. ಗೋ.
ಕಾಂಗ್ರೆಸ್ ಅವರು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಈ ಗೋ ಹತ್ಯೆ ನಿಷೇಧ ಕಾಯ್ದೆಯನ್ನ ನಮ್ಮ ಸರ್ಕಾರ ಜಾರಿಗೆ ತಂದಿತ್ತು. ವಿಧಾನಸಭೆಯಲ್ಲಿ ಅನುಮೋದನೆ ಆಗಿ ವಿಧಾನ ಪರಿಷತ್ತಲ್ಲಿ ಅಮ- ಅನುಮೋದನೆ ಆದರೂ ಕೂಡ ಅವತ್ತಿನ ಕಾಂಗ್ರೆಸ್ ಆ, ರಾಜಭವನದಲ್ಲಿ ರಾಜ್ಯಪಾಲರನ್ನ ಭೇಟಿ ಮಾಡಿ, ಅವ್ರ ನೇಮಕ ಆಗಿದ್ದು ಕಾಂಗ್ರೆಸ್ಸಿನ ಕಾಲದಲ್ಲಿ ಕಾಂಗ್ರೆಸ್ ಪಾರ್ಟಿಯವ್ರು ನೇಮಕ ಮಾಡಿದ್ರು. ಅವರ ಹತ್ರ ಹೋಗಿ ಈ ಬಿಲ್ಲನ್ನ ತಡೆ ಹಿಡಿದಿದ್ರು. ಇದು ಎಷ್ಟು ನ್ಯಾಯ? ಇವು ಪ್ರಜಾಪ್ರಭುತ್ವದ ಬಗ್ಗೆ, ಡೆಮಾಕ್ರಸಿ ಬಗ್ಗೆ ದೊಡ್ಡ ದೊಡ್ಡ ಭಾಷಣವನ್ನ ಕಾಂಗ್ರೆಸ್ ಅವ್ರು ಮಾಡ್ತಾರೆ. ಅಸೆಂಬ್ಲಿಯಲ್ಲಿ ಪಾಸ್ ಆದಂಥ ಬಿಲ್ಲನ್ನ ಗವರ್ನರ್ ಹತ್ರ ತಡೆ ಹಿಡಿಯುವಂತ ಅವಶ್ಯಕತೆ ಏನಿತ್ತು? ಇದು ಡೆಮಾಕ್ರಸಿಗೆ ಮಾಡಿದಂಥ ಅಪಮಾನ. ಇವತ್ತು ಆ ಅಪಮಾನದ ಸೇಡನ್ನ ಇವತ್ತು ನಾವು ತೀರ್ಸ್ಕೊಂಡಿದ್ದೀರಿ. ಅಪಮಾನದ ಸೇಡು, ಅವತ್ತೇನು ಆ ಡೆಮಾಕ್ರಸಿಗೆ ಅಪಮಾನ ಮಾಡಿದ್ರು ಅದು ಸೇಡನ್ನ ಇವತ್ತು ನಾವು ತೀರ್ಸ್ಕೊಂಡಿದ್ದೀರಿ. ಇದು ನಮ್ಮ ಮ್ಯಾನಿಫೆಸ್ಟೋ, ಬಿಜೆಪಿಯ ಮ್ಯಾನಿಫೆಸ್ಟೋ ಇದು ಮಾಡಿದಿರಿ.
ಮಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಗೋಮಾತೆಯ ಪೂಜೆ ನಡೆದಿದೆ. ಗೋ ಹತ್ಯೆ ನಿಷೇಧ ಜಾರಿಗೆ ತರ್ತೇವೆ ಅಂತ ಹೇಳಿ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಾರೆ. ಅವರನ್ನ ಮಾತನಾಡಿಸಿದ್ದಾರೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ.
ಸರ್ಕಾರ ಗೋಹತ್ಯೆ ನಿಷೇಧವನ್ನು ಮಾಡಿದೆ, ವಿಧಾನಸಭೆಯಲ್ಲಿ ಮಸೂದೆಯನ್ನು ಮಂಡನೆ ಮಾಡಿದೆ. ಆದರೆ ಕಾಂಗ್ರೆಸ್ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದೆ. ಈ ಎಲ್ಲ ವಿಚಾರವಾಗಿ ಮಾತಾಡೋಕೆ ನಮ್ಮ ಜೊತೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ ನಳಿನ್ ಕುಮಾರ್ ಕಟೀಲ್ ಇದ್ದಾರೆ. ಸರ್, ಪ್ರಥಮವಾಗಿ ಈಗ ಬಹಳಷ್ಟು ಬೇಡಿಕೆ ಇತ್ತು ಗೋಹತ್ಯೆಯನ್ನು ನಿಷೇಧ ಮಾಡಬೇಕು ಅಂತ ಹೇಳಿ, ಏನ್ ಹೇಳ್ತೀರಿ ಇದರ ಬಗ್ಗೆ?
ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂಥ ಚವ್ಹಾಣ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಕಾನೂನು ಸಚಿವರಾಗಿರ್ತಕ್ಕಂಥ ಮಾಧುಸ್ವಾಮಿ ಅವರು ಒಂದು ದಿಟ್ಟತನದ ಕ್ರಮ ತಗೊಂಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಚುನಾವಣೆ ಸಂದರ್ಭದಲ್ಲಿ ಏನು ಹೇಳಿತು, ಗೋಹತ್ಯೆ ನಿಷೇಧ ಕಾನೂನು ಅಂತ ಇವತ್ತು ಜಾರಿ ತಂದಿದ್ದಾರೆ. ಈ ರಾಜ್ಯದ ಬಹುಸಂಖ್ಯಾತರ ಭಾವನೆಗಳಿಗೆ ಗೌರವವನ್ನು ಕೊಟ್ಟಿದ್ದಾರೆ. ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸಿದ್ದರಾಮಯ್ಯ ಅವರು ಇದರ ಬಗ್ಗೆ ಚರ್ಚೆ ಆಗಿಲ್ಲ, ದಿಢೀರಾಗಿ ಮಂಡನೆ ಮಾಡಿದ್ದಾರೆ ಎಂಬ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ಹೇಳಿದ್ರೆ
ಸಿದ್ದರಾಮಣ್ಣನವರಲ್ಲಿ ನನ್ನದೊಂದು ಪ್ರಶ್ನೆ ಇದೆ. ಹಿಂದಿನ ಗೋಹತ್ಯೆ ಕಾನೂನು ನಿಷೇಧ ಇತ್ತು. ನೀವು ಮುಖ್ಯಮಂತ್ರಿಯಾಗಿ ಒಂದು ಗಂಟೆಯಲ್ಲಿ ಕ್ಯಾಬಿನೆಟ್ ನಿಮ್ಮ ಸಚಿವರೇ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಅದನ್ನು ವಾಪಸ್ ತೆಗೆದ್ರಿ. ಆಗ ಯಾರ ಜೊತೆ ಚರ್ಚೆ ಮಾಡಿದಿರಿ? ಒಬ್ಬ ಮುಖ್ಯಮಂತ್ರಿ ಆಗಿದ್ದವರು, ಒಂದು ರಾಷ್ಟ್ರೀಯ ಪಕ್ಷ, ಯಾವುದೇ ವಿಷಯಗಳನ್ನ ಜನರಿಗೆ ಗಮನ ಸೆಳಿಬೇಕು ಅಂತಾದ್ರೆ ಅವರು ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು. ಸರ್ಕಾರ ಮಾಡಿದ ತಪ್ಪುಗಳಿದ್ರೆ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಬಹಿರಂಗಪಡಿಸಬೇಕು, ಅದಕ್ಕೆ ಉತ್ತರಗಳನ್ನು ಕೊಡಬೇಕು. ಇವತ್ತು ಅದು ಯಾವುದು ಮಾಡದೆ ಹೇಡಿಗಳಿಗೆ ಹಿಂದೆ ಓಡಿ ಹೋಗ್ತಾ ಇದ್ದಾರೆ. ಹೇಳಿದ್ರೆ ಅವರಲ್ಲಿ ಚರ್ಚೆ ಮಾಡಲಿಕ್ಕೆ ವಿಷಯ ಇಲ್ಲ, ಅದಕ್ಕೋಸ್ಕರ ಬಹಿಷ್ಕಾರ ಮಾಡಿದ್ದಾರೆ.
ಸಿದ್ದರಾಮಯ್ಯ ಅವರು ಈ ಹಿಂದೆ ಹೇಳಿದ್ರು, ನಾನು ಕೂಡ ಬಾಲ್ಯದಲ್ಲಿ ಗೋವಿನ ಸೆಗಣಿ ಎತ್ತಿದ್ದೀನಿ, ಇವಾಗ ಈ ಬಗ್ಗೆನೇ ಗೋಹತ್ಯೆ ನಿಷೇಧ ಬಗ್ಗೆನೇ ಪ್ರತಿಭಟನೆ ಮಾಡ್ತಿದ್ದಾರೆ. ಕಾಂಗ್ರೆಸ್ ಈ ಬಗ್ಗೆ ದ್ವಂದ್ವ ನೀತಿ ಅನಿಸ್ತದೆ.
ಅದು ತುಷ್ಟೀಕರಣದ ನೀತಿ. ಕಾಂಗ್ರೆಸ್ ಯಾವತ್ತೂ ತುಷ್ಟೀಕರಣದ ನೀತಿ. ಹಿಂದೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಇದ್ದಾಗ ನಿರಂತರವಾಗಿ ಗೋಹತ್ಯೆಗಳಾಗ್ತಾ ಇದ್ದಾಗ ಒಂದೇ ಒಂದು ಕಾನೂನು ಕಠಿಣ ಕ್ರಮ ತಗೊಳ್ಳಿಲ್ಲ ಅವರು. ಮತ್ತೆ ಗೋ ಸೆಗಣಿ ತೆಗೆದು ಏನಾಗ್ಲಿಕ್ಕಿಲ್ಲ. ಗೋವಿನ ಆರಾಧನೆ ಭಕ್ತಿ ಹೃದಯದಲ್ಲಿರ್ಬೇಕು. ಸೆಗಣಿ ತೆಗೆದು ನಾಟಕ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಸೆಗಣಿ ತೆಗೆದದ್ದು ಅದೆಲ್ಲ ಬೇರೆ. ಗೋವಿನ ಪರಿಪೂರ್ಣವಾಗಿ ಆರಾಧನೆ ಮಾಡಿ ನಂಬಿಕೆಗಳಿರ್ಬೇಕು ಗೋವಿನ, ಮತ್ತೆ ಗೋವಿನ ಬಗ್ಗೆ ಗೌರವಗಳಿರ್ಬೇಕು. ಅದಿದ್ರೆ ಮಾತ್ರ ಇದೆಲ್ಲ ಆಗುತ್ತೆ.
ಸರ್, ಇವಾಗ ಈ ಮಸೂದೆಯಲ್ಲಿ ಹದಿಮೂರು ವರ್ಷದ ನಂತರದ ಕೋಣವನ್ನು ಕಡಿಬಹುದು, ಆ ತರ ಎಲ್ಲ ನಿಯಮಗಳಿದೆ. ಇದಕ್ಕೆ ಸಹಜವಾಗಿ ಕೆಲವು ಕಡೆ ವಿರೋಧ, ಇದನ್ನು ಪುನಃ ಪರಿಷ್ಕರಿಸುವ ಏನಾದ್ರು ಕಾರ್ಯಕ್ರಮ ಆಗತ್ತ?
ನೋಡ್ತೇವೆ, ಈಗ ಕಾನೂನು ಹೊರ ಬಂದಿದೆ ಎಲ್ಲ.